ಚುನಾವಣೆ ಹತ್ತಿರ ಬರ್ತಾ ಇದೆ. ಜನರಿಗೆ ಹತ್ತಿರವಾಗೋಕೆ ಸರ್ಕಾರ ನಾನಾ ಯೋಜನೆಗಳನ್ನ ಜಾರಿಗೆ ತರ್ತಾ ಇದೆ. ಇದರ ಬೆನ್ನಲ್ಲೇ ಬೆಂಗಳೂರು ಜನರಿಗೆ ಮತ್ತೆ ಖುಷಿ ಕೊಡೋಕೆ ಸರ್ಕಾರ ಸಜ್ಜಾಗಿದೆ.
B M T C Volvo bus ticket ದರ ಇಳಿಕೆ. ಎಲೆಕ್ಷನ್ ಹತ್ತಿರವಾಗ್ತಿದ್ದಂತೆ ಸಿಲಿಕಾನ್ ಸಿಟಿ ಜನರಿಗೆ ಗಿಫ್ಟ್. BMTC ಬೆಂಗಳೂರಿನ ಸಂಚಾರ ನಾಡಿ. ಪ್ರತಿನಿತ್ಯ ಆರು ಸಾವಿರಕ್ಕೂ ಹೆಚ್ಚು ಬಸ್ಗಳು ನಗರದಲ್ಲಿ ಸಂಚರಿಸುತ್ತವೆ. ಸುಮಾರು ಐವತ್ತೆರಡು ಲಕ್ಷ ಜನ BMTC ಬಸ್ನಲ್ಲಿ ಪ್ರತಿನಿತ್ಯ ಪ್ರಯಾಣಿಸುತ್ತಾರೆ. ಆದರೆ ಬಿಎಂಟಿಸಿಯ ವೋಲ್ವೋ ಬಸ್ಗಳಲ್ಲಿ ಸಂಚಾರ ಮಾಡಬೇಕು ಅಂದ್ರೆ ಕಾಸ್ಟ್ಲಿ ಅಂತ ಜನ ಓಡಾಡೋಕೆ ಹಿಂದೇಟು ಹಾಕುತ್ತಿದ್ದಾರೆ. ಹೀಗಾಗಿ ಈ ವೋಲ್ವೋ ಬಸ್ ಟಿಕೆಟ್ ದರವನ್ನ ಶೇಕಡಾ ಹತ್ತರಷ್ಟು ಕಡಿಮೆ ಮಾಡಿ ಜನರ ಮನಸ್ಸು ಗೆಲ್ಲಲು ಸರ್ಕಾರ ಪ್ಲಾನ್ ಮಾಡ್ತಿದೆ. ಬಜೆಟ್ ಪೂರ್ವ ಸಭೆಯಲ್ಲಿ ಸಾರಿಗೆ ಸಚಿವ ಎಚ್ ಎಂ ರೇವಣ್ಣ BMTC ಅಧಿಕಾರಿಗಳ ಜೊತೆ ಮಾತುಕತೆ ನಡೆಸಿದ್ದು, ಸೋಮವಾರ ಸಿಎಂ ಸಿದ್ದರಾಮಯ್ಯರನ್ನ ಭೇಟಿ ಮಾಡಿ ಸರ್ಕಾರದಿಂದ ಹೆಚ್ಚುವರಿ ಅನುದಾನ ನೀಡುವಂತೆ ಮನವಿ ಮಾಡಲಿದ್ದಾರೆ.
ಪ್ರಯಾಣಿಕರಿಗೆ ಕನ್ಸೆಷನ್ ಕೊಡೋದಕ್ಕೆ ಪ್ರಯತ್ನ ಮಾಡಿದೆ. ಮೊನ್ನೆನೇ ನಾನೊಂದು ಪ್ರಯತ್ನ ಮಾಡಿದೆ. ಬಹಳಷ್ಟು ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ. ನಮಗೆ ಲಾಸ್ ಆಗುತ್ತೇನೋ ಅಂದ್ಕೊಂಡಿದ್ದೆ ನಾನು. ಲಾಸ್ ಆಗದಾಗೆ ಜನರ ಪ್ರಕ್ರಿಯೆ, ನಮಗೆ ಜನರ ಸಹಕಾರ ಸಿಕ್ಕಿದ್ರಿಂದ ಸರ್ಕಾರದ ಅನುದಾನದ ಇಂದ ಅವ್ರಿಗೆ ಕನ್ಸೆಷನ್ ಕೊಡಬೇಕು ಅಂತ ಪ್ರಯತ್ನನ ಮುಂದಿಡ್ತಾ ಇದ್ದೇನೆ ನಾಳೆ.
ಎರಡ್ ಸಾವಿರದ ಹದಿನೆಂಟರ ವರ್ಷಕ್ಕೆ ಸಿಲಿಕಾನ್ ಸಿಟಿ ಜನರಿಗೆ BMTC ಭಾರಿ ಗಿಫ್ಟ್ ನೀಡಿತು. ಶೇಕಡಾ ಮೂವತ್ತೇಳರಷ್ಟರವರೆಗೆ ವೋಲ್ವೋ VayuVajra ಬಸ್ಗಳ ಟಿಕೆಟ್ ದರವನ್ನ ಕಡಿಮೆ ಮಾಡಿತು. ಟಿಕೆಟ್ ದರ ಕಡಿಮೆ ಮಾಡಿ ಇಪ್ಪತ್ತೆಂಟು ದಿನಗಳೊಳಗಾಗಿ ಮತ್ತೆ ಟಿಕೆಟ್ ದರ ಇಳಿಕೆಯ ಮಾತುಗಳು ಕೇಳಿಬರ್ತಿವೆ. ಇನ್ನು ಈ ಬಗ್ಗೆ BMTC ಅಧ್ಯಕ್ಷ ನಾಗರಾಜ್ ಯಾದವ್ ಸಚಿವರ ಸೂಚನೆ ಮೇರೆಗೆ ಇಂದಿನಿಂದಲೇ ಟಿಕೆಟ್ ದರ ಪರಿಷ್ಕರಣೆ ಜಾರಿಗೆ ಬಂದಿದೆ ಎಂದಿದ್ದಾರೆ.
ನಮ್ಮ ದರವನ್ನು ಕಡಿಮೆ ಮಾಡಬೇಕು, ಪ್ರಾಯೋಗಿಕವಾಗಿ ಜನಗಳ ಮುಂದೆ ಇಡಬೇಕು ಅಂತ ಕಾರಣಕ್ಕೋಸ್ಕರ ಕಳೆದ ಹಲವು ದಿನಗಳಿಂದ ನಾವು ಇದೊಂದು ಸರ್ವೆ ಮಾಡಿ ಈಗ ಈ ಹಂತಕ್ಕೆ ಬಂದು ಅಪ್ ಟು ತರ್ಟಿ ಸೆವೆನ್ ಪರ್ಸೆಂಟ್ವರೆಗೂ ಕೂಡ ಎಲ್ಲ ಬಸ್ಸುಗಳಲ್ಲಿ, ವೋಲ್ವೋ ಬಸ್ಸುಗಳಲ್ಲಿ ನಾವು ಡಿಸ್ಕೌಂಟ್ ಕೊಟ್ಟು ನಾವು ಆದಷ್ಟು ಬೆಲೆಗಳನ್ನು ಕೈಗೆಟುಕೋ ದರದಲ್ಲಿ ಕೊಡಲಿಕ್ಕೆ ಪ್ರಯತ್ನ ಪಟ್ಟು ಈ ಎಲ್ಲ ಯೋಜನೆಗಳನ್ನು ಅನುಷ್ಠಾನಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತೇವೆ.
ಸದ್ಯಕ್ಕೆ ನಷ್ಟದ ಸುಳಿಯಲ್ಲಿರೋ ಬಿಎಂಟಿಸಿಯ ಆದಾಯ ಹೆಚ್ಚಿಸುವ ಸಲುವಾಗಿ ಟಿಕೆಟ್ ದರ ಇಳಿಸಿ ಜನರನ್ನ ಸೆಳೆಯಲು ಸರ್ಕಾರ ಮುಂದಾಗಿದೆ. ಜೊತೆಗೆ ಎಲೆಕ್ಷನ್ ಉದ್ದೇಶವೂ ಇಲ್ಲಿ ಖಂಡಿತ ಇದೆ. ಎಲೆಕ್ಷನ್ ಲಾಭ ನಷ್ಟದ ಮಾತುಗಳೇನೇ ಇದ್ರೂ ಸರ್ಕಾರದ ಈ ನಿರ್ಧಾರದಿಂದ ಜನರಿಗೆ ಅನುಕೂಲವಾಗುವುದಂತೂ ಸತ್ಯ. Pavan Kumar, T V nine, Bengaluru.